Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಿಡುಗಡೆ ಆಗೋದಿಲ್ವಾ? ಸೊ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಪ್ರಶ್ನೆ ಕಾಡ್ಬೋದು. ಸೊ ಅದಕ್ಕೆ ಉತ್ತರವನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಇಂಥ ಒಂದು ಮಹಿಳೆಯರಿಗೆ ಹಣ ಬರೋದಿಲ್ವಂತೆ ನಿಜಾನಾ ಅಂತ ಕೂಡ ಕೇಳ್ತಾ ಇದ್ದೀರಾ ಕೆಲವೊಬ್ರು. ಸೊ ಅಂತವ್ರಿಗೂ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಇವಾಗ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದೇ ದಿನಕ್ಕೆ ಇಬ್ರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇವಾಗ ಊಟಕ್ಕೆ ಕುಂತವರು ಊಟ ಮಾಡಿ ಎದ್ದೊಳೋ ಅಷ್ಟರಲ್ಲೇನೆ ಜೀವ ಕಳೆದುಕೊಂಡಿದ್ದಾರೆ. ಸೊ ಏನಿದು ಹೊಸ ನ್ಯೂಸ್ ಅಂತ ನೀವು ಕೇಳ್ಬೋದು. ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಒಂದು ಎಲ್ಲಾ ಮಾಹಿತಿ ಬಗ್ಗೆ ಚರ್ಚೆಯನ್ನ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗಿನ ಒಂದು ಜನರೇಷನ್ ಅಲ್ಲಿ ಏನಾಗಿದೆ ಅಂತ ಅಂದ್ರೆ ಚಿಕ್ಕೋರಿಂದ ಹಿಡಿದು ದೊಡ್ಡವ್ರಿಗೆ ಯಾವಾಗ ಯಾವ ಕ್ಷಣದಲ್ಲಿ ಯಾವ ಗಳಿಗೆಯಲ್ಲಿ ಬೇಕಿದ್ರು ಏನ್ ಬೇಕಿದ್ರು ಆಗ್ಬೋದು ಅಲ್ವಾ? ಸೊ ಅದೇ ರೀತಿ ಇವಾಗ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಡೆದಿರೋ ಘಟನೆ ಬಂದ್ಬಿಟ್ಟು ಚೇತನ್ ಅಂತ ಇವರ ಹೆಸರು, ಕೇವಲ 37 ವರ್ಷ, ಮದುವೆ ಆಗಿ 7 ವರ್ಷ ಆಗಿದೆ. ಅಲ್ಲಿಗೆ 30 ವರ್ಷಕ್ಕೆ ಇವರು ಮದುವೆ ಆಗಿರುವಂತದ್ದು. 6 ವರ್ಷದ ಮಗು ಕೂಡ ಇದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಮೊಬೈಲ್ ಶಾಪ್ ಅನ್ನ ಇಟ್ಕೊಂಡಿದ್ರಂತೆ ಇವರು. ಸೊ ಮೊಬೈಲ್ ಶಾಪ್ ಅನ್ನ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬಂದಿದ್ದಾರೆ ಊಟಕ್ಕೆ ಅಂತ. ಸೊ ಊಟ ಮಾಡೋದಕ್ಕೆ ಅಂತ ಕೂತಿರುವಂತಹ ಈ ಒಂದು ಚೇತನ್ಗೆ ಏನಾಗಿದೆ ಅಂತ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇಲ್ಲದೆ ಇರುವಂತಹ ಈ ಒಂದು ಚೇತನ್ಗೆ ಇದ್ದಕ್ಕಿದ್ದ ಹಾಗೆ ಏನಾಗಿದೆ, ಹಾರ್ಟ್ ಅಟ್ಯಾಕ್ ಆಗಿ ಊಟಕ್ಕೆ ಕೂತವರು ಅಲ್ಲೇನೆ ಕುಸ್ತು ಬಿದೋಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಹೆಂಗಾಗಿದೆ ಅಂತ ಅಂದ್ರೆ ಚಿಕ್ಕವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಎಷ್ಟೊಂದ್ ಕಡೆ ವಿಡಿಯೋ ನೋಡಿರ್ತೀರಾ, ಮಕ್ಕಳುಗಳು ಶಾಲೆಗಳಲ್ಲೇನೆ ಕುಸ್ತು ಬಿದ್ದೋಗಿ ತೀರೋಗಿರೋ ಘಟನೆಗಳು ಕೂಡ ಇಲ್ಲಿ ನಡೀತಾ ಇದೆ. ಮಧ್ಯವಯಸ್ಕರು ಕೂಡ ಏನಾಗ್ತಾ ಹಾರ್ಟ್ ಅಟ್ಯಾಕ್ ಇಂದ ಕೂಡ ಸಾವನ್ನಪ್ತಾ ಇದ್ದಾರೆ. ಸೊ ಏಜ್ ಅಂತ ಅಂದ್ರೆ ಏಜ್ ಆಗಿರೋರ್ಗೆ ಅಂತಂದ್ರೆ ಕಾಮನ್ ಆಗಿ ಏಜ್ ಆಗಿರುತ್ತೆ. ಸೊ ಏನೋ ಪ್ರಾಬ್ಲಮ್ ಆಯ್ತು ಅಂತ ಅನ್ಬೋದು. ಈ ಚಿಕ್ಕ ಮಕ್ಕಳಿಗೆ ಮಧ್ಯ ವಯಸ್ಕರಿಗೂ ಕೂಡ ಈ ರೀತಿಯಾಗಿ ಹಾರ್ಟ್ ಅಟ್ಯಾಕ್ ಅನ್ನೋ ಕಾಯಿಲೆ ಕಾಡ್ತಾ ಇದೆ ಅಂತ ಅಂದ್ರೆ ಸೊ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಯಾವಾಗ ಯಾವ ಕ್ಷಣದಲ್ಲಿ ಯಾವ ಸೆಕೆಂಡ್ ಅಲ್ಲಿ ಬೇಕಿದ್ರು ಯಾರ ಪ್ರಾಣವನ್ನ ತೆಗೆದುಕೊಂಡು ಹೋಗುತ್ತೆ ಅಂತ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಇನ್ನೊಬ್ರು ಕೂಡ ಅಂತ ಅಂದ್ರೆ ಇವರು ಮುಸ್ಲಿಂ ಅಂತ ಹೇಳ್ಬೋದು. ಬೇಲೂರಲ್ಲಿ ಏನೋ ಒಂದು ಕಾಫಿ ಶಾಪ್ ಅನ್ನು ಕೂಡ ಇಟ್ಕೊಂಡಿದ್ರಂತೆ. ಸೊ ಅವ್ರ ಹೆಸರು ನಾನು ಮರ್ತು ಬಿಟ್ಟಿದ್ದೀನಿ. ಸೊ ಅವ್ರದ್ದು ಕೂಡ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ನ್ಯೂಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದವರಂತೆ. ಸೊ ಎಷ್ಟೊಂದ್ ಜನಗಳಿಗೆ ತುಂಬಾ ಬಡವರಿಗೆ ಬಗ್ಗರಿಗೆ ಎಲ್ಲರಿಗೂ ಕೂಡ ಇಲ್ಲಿ ಸಹಾಯ ಮಾಡಿದ್ದಾರೆ. ಸೊ ಅಂತವ್ರಿಗೂ ಕೂಡ ಏನಾಗಿದೆ, ಇಲ್ಲಿ ಬಡವ ಅಂತಾನೂ ನೋಡೋದಿಲ್ಲ, ಶ್ರೀಮಂತ ಅಂತಾನೂ ನೋಡೋದಿಲ್ಲ, ಏನಿಲ್ಲ. ಸೊ ಹಾರ್ಟ್ ಅಟ್ಯಾಕ್ ಬಂತ ಅಂತ ಅಂದ್ರೆ ಸೆಕೆಂಡ್ ಅಲ್ಲಿ ಪ್ರಾಣವನ್ನ ತೆಗೆದುಕೊಂಡು ಹೋಗ್ತಾ ಇದೆ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅಂತಂದ್ರೆ ಇವಾಗ ಆಲ್ಮೋಸ್ಟ್ ಒಂದೇ ತಿಂಗಳಲ್ಲಿ ಹಾಸನ ಜಿಲ್ಲೆಯಲ್ಲಿ 10ರಿಂದ 11 ಜನ ಬರೀ ಕೇವಲ ಹಾರ್ಟ್ ಅಟ್ಯಾಕ್ ಇಂದ ಸತ್ತೋಗಿದ್ದಾರೆ ಅಂತ ನ್ಯೂಸ್ ಅಲ್ಲಿ ಬರ್ತಿರುವಂತದ್ದು. ಸೊ ನೆಕ್ಸ್ಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಬಿಡುಗಡೆ ಆಗೋದಿಲ್ಲ. ಸೊ ಇಂಥ ಮಹಿಳೆಯರಿಗೆ ಹಣ ಜಮಾ ಆಗೋದಿಲ್ಲ ಅಂತ ಹೇಳಿದೆ ಅಲ್ವಾ. ಯಾಕೆಂತಂದ್ರೆ ಇವಾಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನಂತ ಹೇಳಿದ್ರು, ಸರ್ಕಾರ ಮೊದಲು ಹೇಳಿದ್ದೇನು, ನಾವು ಎಲ್ಲಾ ಒಂದು BPL ration ಕಾರ್ಡ್ಗಳನ್ನ ಮತ್ತೆ ಫಿಲ್ಟರ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಈ ಒಂದು ಪ್ರಶ್ನೆಯನ್ನ ಪತ್ರಿಕಾ ಮಾಧ್ಯಮದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೇಳಿದ್ದಕ್ಕೆ ಸೊ ಯಾವುದೇ ರೀತಿಯಾದಂತಹ ಫಿಲ್ಟರ್ ಅನ್ನ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಾಡೋದಿಲ್ಲ ಅಂತ ಅವರು ಹೇಳಿದ್ರು. BPL card ಇಲ್ಲಿ ಫಿಲ್ಟರ್ ಆಗುತ್ತೆ ಅಂತ ಅಂದ್ರೆ ಗೃಹಲಕ್ಷ್ಮಿಯರಿಗೂ ಕೂಡ ಇಲ್ಲಿ ಹೊಡೆತ ಬೀಳುತ್ತೆ ಅಂತ ಎಲ್ಲರೂ ಕೂಡ ಮೆಸೇಜ್ ಅನ್ನ ಮಾಡ್ಬಿಟ್ಟು ಕೇಳ್ತಾ ಇದ್ರು. ಸೊ ಹಾಗಿದ್ರೆ ಈ ಮಹಿಳೆಯರಿಗೂ ಕೂಡ ಏನ್ ಮಾಡ್ತಾರೆ, ಫಿಲ್ಟರ್ ಮಾಡ್ತಾರೆ, ಹಾಗಿದ್ರೆ ಕೆಲವೊಂದು ಮಹಿಳೆಯರಿಗೆ ಇಲ್ಲಿ ಹಣ ಬರೋದಿಲ್ಲ ಅಲ್ವಾ ಅಂತ. ಸೊ ಹಾಗಾಗಿ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನೇ ತಿಳಿಸ್ಕೊಟ್ಬಿಟ್ಟಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ರೀತಿಯಾದಂತಹ ಫಿಲ್ಟರ್ ಇಲ್ಲ. ಪ್ರತಿ ತಿಂಗಳು 10,000ದಿಂದ 15,000 ಮಹಿಳೆಯರು ಹೆಚ್ಚಿಗೆ ಹಾಕ್ತಾನೆ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡೆದುಕೊಳ್ಳೋದ್ರಲ್ಲಿ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಒಂದು ಫಿಲ್ಟರ್ ಮಾಡೋದಿಲ್ಲ. ನಾವು ಏನಿದ್ರು ಕೂಡ ಮಹಿಳೆಯರಿಗೆ ಒಂದು ಆರ್ಥಿಕ ಅಭಿವೃದ್ಧಿಯನ್ನ ಹೊಂದಲಿ ಅಂತ ಈ ಒಂದು ಯೋಜನೆಯನ್ನು ಹೊರಡಿಸಿ ಮಹಿಳೆಯರಿಗೆ ಹಣವನ್ನ ಕೊಡ್ತಾ ಇರುವಂತದ್ದು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಫಿಲ್ಟರ್ ಅನ್ನ ಮಾಡೋದಿಲ್ಲ. ಸೊ ಯೂಶುವಲ್ ಆಗಿ ಯಾವ ರೀತಿ ಬರ್ತಾ ಇತ್ತು ಮಹಿಳೆಯರಿಗೆ ಹಣ, ಸೊ ಅದೇ ರೀತಿ ಬರುತ್ತೆ ಇನ್ ಮುಂದೆನೂ ಕೂಡ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಮಹಿಳೆಯರಿಗೆ. ಸೊ ಕೆಲವೊಬ್ರು ಇವಾಗ ಫಿಲ್ಟರ್ ಮಾಡ್ತಾರೆ ಅಲ್ವಾ, ನಮ್ಗೆ ಹಣ ಬರೋದಿಲ್ವಾ ಅಂತ ಕೂಡ ಕೇಳ್ತಾ ಇದ್ರು. ಇನ್ನ ಕೆಲವೊಬ್ರು 21ನೇ ಕಂತಿನ ಹಣ ನಮಗೆ ಬಂದಿಲ್ವಲ್ಲ ಅಂತ ಮೆಸೇಜ್ ಅನ್ನ ಹಾಕ್ತಾ ಇದ್ರೆ, 21ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ, ನಿಮ್ ಖಾತೆಗಳಿಗೆ ಎಲ್ಲಿಂದ ಜಮಾ ಆಗುತ್ತೆ? ಸೊ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣವನ್ನು ಬಿಡುಗಡೆ ಮಾಡಿದೆ. ಬಟ್ ಈ ಮಂತ್ ಅನ್ನ ಕಳೆದ್ಬಿಟ್ಟು ನೆಕ್ಸ್ಟ್ ಮಂತ್ ಅಲ್ಲಿ 21ನೇ ಕಂತಿನ ಹಣವನ್ನ ಸರ್ಕಾರ ಬಿಡುಗಡೆ ಮಾಡುತ್ತೆ ಅಂತ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ಕೊಂಡ್ ಬರ್ತಾನೆ ಇದೀನಿ. ನೀವು ಕ್ವೆಶನ್ ಮಾಡ್ತಾನೆ ಇದೀರಾ ಅಂತಾನೆ ಹೇಳ್ಬೋದು. ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.